ಕೇಂದ್ರ ಸರ್ಕಾರದ ನಾಲ್ಕು ಕಾರ್ಮಿಕ ಸಂಹಿತೆ ಪ್ರತಿಗಳನ್ನು ಸುಟ್ಟು ಹಾಕುವ ಮೂಲಕ ಸಿಐಟಿಯು ಸಂಘಟನೆ ನೇತೃತ್ವದಲ್ಲಿ ಮಂಗಳವಾರ ಕೊಡಗು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಕೇಂದ್ರ ಸರ್ಕಾರವು ಕಾರ್ಮಿಕರನ್ನು ಗುಲಾಮರಂತೆ ನಡೆಸಿಕೊಳ್ಳುತ್ತಿದ್ದು, ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಕಾರ್ಯಾಚರಿಸುತ್ತಿದೆ ಎಂದು ಆರೋಪಿಸಿ ಪ್ರತಿಭಟನಾಕಾರರು ಕಾರ್ಮಿಕ ಸಂಹಿತೆಗಳ ಪ್ರತಿಯನ್ನು ಸಾಂಕೇತಿಕವಾಗಿ ಸುಟ್ಟು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು.
ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಹೋರಾಟ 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 ಹೋರಾಟ. ವಾಪಸ್ಸಾಗಲಿ, ವಾಪಸ್ಸಾಗಲಿ, ಕಾರ್ಮಿಕ ಕಾನೂನು ವಾಪಸ್ಸಾಗಲಿ, ವಾಪಸ್ಸಾಗಲಿ, ಕಾರ್ಮಿಕ ಕಾನೂನು ವಾಪಸ್ಸಾಗಲಿ, ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರ ಕೇಳಿರೆ ಧಿಕ್ಕಾರ, ಕಾರ್ಮಿಕ ಕಾನೂನು ವಾಪಸ್ಸಾಗಲಿ, ವಾಪಸ್ಸಾಗಲಿ, ವಾಪಸ್ಸಾಗಲಿ.
ಇಂಕುಲಾಬ್ ಮಾಡಿದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಪೊರೇಟ್ಗಳ ಚೇಲೆಗಳಾದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಂಬಾನಿ ಅದಾನಿಯ ಸೇವೆ. ಇಂಕುಲಾಬ್ ಜಿಂದಾಬಾದ್. ಇಪ್ಪತ್ತೊಂಬತ್ತು ಕಾನೂನುಗಳನ್ನು ನಾಲ್ಕು ಸಹಿ. ಇಂಕುಲಾಬ್ ಜಿಂದಾಬಾದ್. ನ್ಯಾಯ ನೀತಿಯ ಹೋರಾಟದಲ್ಲಿ ಸಿಐಟಿಯು ಮುಂದಕ್ಕೆ. ಕಾರ್ಮಿಕರಿಗೆ ಮಾರಕವಾಗಿರುವ ನಾಲ್ಕು ಇಪ್ಪತ್ತೊಂಬತ್ತು ಕಾನೂನುಗಳನ್ನು ನಾಲ್ಕು ಸಂಹಿತೆ ಮಾಡಿದ ಕಾರ್ಪೊರೇಟ್ ಬಾಲಂಗೋಚಿಯಾದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಂಪನಿಗಳ ಪರವಾಗಿ ಘೋಷಣೆ ಮಾಡಿರುವ ಕಾನೂನುಗಳು ವಾಪಸ್ಸಾಗಲಿ.
ಈ ವೇಳೆ ಮಾತನಾಡಿದ ಸಿಐಟಿಯು ಮುಖಂಡ ಪಿಆರ್ ಭರತ್, ಅಸಂಘಟಿತ ಕಾರ್ಮಿಕರನ್ನು ಕಾನೂನಿನ ಅಡಿ ತರಲು ಮತ್ತು ದಿನಕ್ಕೆ ಆರುನೂರು ರೂಪಾಯಿ ವೇತನ ನಿಗದಿ ಮಾಡಬೇಕೆಂಬ ಬೇಡಿಕೆ ಈಡೇರಿಸಲು ಕೇಂದ್ರ ಸರ್ಕಾರ ತಿರಸ್ಕರಿಸಿರುವುದು ಕಾರ್ಮಿಕ ವಿರೋಧಿ ನೀತಿಗೆ ಸಾಕ್ಷಿ ಎಂದರು. ಹೊಸ ಕಾರ್ಮಿಕ ಸಂಹಿತೆಯು ಎಂಟು ಗಂಟೆ ಕೆಲಸದ ಅವಧಿ, ಕಾಯಂ ಕೆಲಸ, ಕೆಲಸಕ್ಕೆ ತಕ್ಕ ವೇತನ, ಮುಷ್ಕರ ಮತ್ತಿತರ ಹಕ್ಕುಗಳನ್ನು ಕಿತ್ತುಕೊಳ್ಳದೆ ಈ ಸಂಹಿತೆಯನ್ನು ಕೂಡಲೇ ರದ್ದು ಮಾಡಬೇಕು. ಎಲ್ಲ ಕಾರ್ಮಿಕ ವರ್ಗಕ್ಕೆ ಮೂವತ್ತಾರು ಸಾವಿರ ಕನಿಷ್ಠ ವೇತನ ನಿಗದಿ ಮಾಡಬೇಕು. ಕನಿಷ್ಠ ಮಾಸಿಕ ಒಂಬತ್ತು ಸಾವಿರ ಪಿಂಚಣಿ ಹಾಗೂ ಸಾಮಾಜಿಕ ಭದ್ರತೆ ಖಾತರಿಪಡಿಸಬೇಕು ಎಂದು ಪಿಆರ್ ಭರತ್ ಒತ್ತಾಯಿಸಿದರು.
ನಿಜವಾಗಿಯೂ ಕೂಡ ಇವತ್ತು ಈ ದಿನದಂದು ಇಡೀ ದೇಶವ್ಯಾಪ್ತಿ ಒಳಗಡೆ ಹದಿಮೂರು ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಎಲ್ಲ ಕಾರ್ಮಿಕರು ಕೆಲಸವನ್ನು ನಿರಾಕರಿಸಿ ಇವತ್ತು ಹೋರಾಟಕ್ಕಿಳಿಯಬೇಕಾಗಿತ್ತು. ಅನಿವಾರ್ಯ ಕೆಲವಾರು ಕಾರಣಗಳಿಂದ ಈ ಹೋರಾಟವನ್ನು ಜುಲೈ ಒಂಬತ್ತಕ್ಕೆ ವರ್ಗಾವಣೆ ಮಾಡಲಾಗಿದೆ. ಅಂದರೆ ಕೇಂದ್ರ ಸರ್ಕಾರ ಇವತ್ತು ಏನು ಈ ದೇಶದ ದುಡಿಯುವ ಕಾರ್ಮಿಕ ವರ್ಗ ಸ್ವಾತಂತ್ರ್ಯ ಪೂರ್ವದಿಂದನೂ ಕೂಡ ಮತ್ತು ಸ್ವಾತಂತ್ರ್ಯದ ನಂತರದ ಒಳಗಡೆ ಕಾರ್ಮಿಕ ವರ್ಗ ತಮ್ಮ ಹಕ್ಕಿಗಾಗಿ ನಡೆಸಿರತಕ್ಕಂಥ ಹೋರಾಟದ ಭಾಗವಾಗಿ ಏನು ಇಪ್ಪತ್ತೊಂಬತ್ತು ಕಾನೂನುಗಳು, ಅದು ಕನಿಷ್ಠ ವೇತನ ಇರ್ಬೋದು, ಪಿ ಎಫ್ ಇರ್ಬೋದು, ಇ ಎಸ್ I ಇರ್ಬೋದು, ಎಂಟು ಗಂಟೆಗಳ ದುಡಿಮೆ ಇರ್ಬೋದು, ಏನೆಲ್ಲ ಇಪ್ಪತ್ತೊಂಬತ್ತುಗಳ ಒಂಬತ್ತು ಕಾನೂನನ್ನು ಇವತ್ತು ನಾವು ಹೋರಾಟಗಳ ಮುಖಾಂತರ ಪಡ್ಕೊಂಡಿದ್ದೇವೆ. ಆದರೆ ಇವತ್ತು ದೇಶವನ್ನು ಆಳ್ತಾ ಇರತಕ್ಕಂತಹ ಕೇಂದ್ರ ಸರ್ಕಾರ ಈ ದೇಶದ ಕಾರ್ಪೊರೇಟರ್ಗಳ ಬಾಲಂಗೋಚಿಯಾಗಿ, ಅಂದರೆ ಈ ಕಾರ್ಪೊರೇಟರ್ಗಳ ಆಸ್ತಿಯನ್ನು ಹೆಚ್ಚಿಸುವುದಕ್ಕಾಗಿ ಅದಾನಿಯನ್ನ, ಅಂಬಾನಿಯನ್ನ, ಟಾಟಾದಂತಹ ದೊಡ್ಡ ಶ್ರೀಮಂತರನ್ನ ಇನ್ನಷ್ಟು ಶ್ರೀಮಂತರನ್ನಾಗಿ ಮಾಡುವುದಕ್ಕಾಗಿ ಭಾರತದ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಕಾರ್ಮಿಕರಿಗೆ ಇನ್ನಷ್ಟು ರೀತಿಯಲ್ಲಿರ್ತಕ್ಕಂಥ ಒತ್ತಡವನ್ನು ತರುವುದರ ಮುಖಾಂತರ ಇಪ್ಪತ್ತ ಒಂಬತ್ತು ಕಾನೂನುಗಳನ್ನು ಬದಲಾಯಿಸಿ ಅದನ್ನು ನಾಲ್ಕು ಕೋಡ್ಗಳಾಗಿ ಮಾಡುವುದರ ಮುಖಾಂತರ ಹಲ್ಲಿಲ್ಲದ ಹಾವಿನ ರೀತಿಯ ಒಳಗಡೆ ಕಾರ್ಮಿಕರಿಗೆ ಯಾವುದೇ ರೀತಿಯಲ್ಲಿರ್ತಕ್ಕಂಥ ನ್ಯಾಯ ಸಿಗದಿರತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಕಾರ್ಮಿಕ ಕಾನೂನುಗಳನ್ನು ತಂದು ಕಾರ್ಮಿಕರನ್ನ ಬಲಿ ತಗೊಳ್ಳಿಕ್ಕಿರ್ತಕ್ಕಂಥ ಏನು ತೀರ್ಮಾನ ಇವತ್ತು ಕೇಂದ್ರ ಸರ್ಕಾರ ಹೊರಟಿದೆ. ಆ ಕೇಂದ್ರ ಸರ್ಕಾರದ ನಾಲ್ಕು ಕೋಡ್ಗಳಾಗಿ ವಿಂಗಡಿಸಿರ್ತಕ್ಕಂಥ ಕಾನೂನುಗಳನ್ನ ಇವತ್ತೇನು ಹೊಸದಾಗಿ ತಂದಿರತಕ್ಕಂಥ ಆ ಪ್ರತಿಯನ್ನ ಇವತ್ತು ಸುಡುವುದರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಕಾರ್ಮಿಕ ವರ್ಗದ ಎಚ್ಚರಿಕೆಯನ್ನು ದೇಶದ ವ್ಯಾಪ್ತಿಯಲ್ಲಿ ಕೊಡ್ತಾ ಇದೆ ಸಿ I T U. July ಒಂಬತ್ತಕ್ಕೆ ಇದರ ವಿರುದ್ಧ ಕೂಡಲೇ ಈ ಆದೇಶವನ್ನು ವಾಪಸ್ ತೆಗಿಬೇಕು ಅನ್ನತಕ್ಕಂಥ ರೀತಿಯಲ್ಲಿ ಇಡೀ ದೇಶದಲ್ಲಿ ಕಾರ್ಮಿಕ ವರ್ಗ ಕೆಲಸವನ್ನು ನಿರಾಕರಿಸಿ ಬೀದಿಗಿಳಿದು ಹೋರಾಟ ಮಾಡಲಿಕ್ಕಿರತಕ್ಕಂಥ ತೀರ್ಮಾನವನ್ನ ಮಾಡ್ತಾ ಇದೆ.
ಸಿಐಟಿಯು ಪ್ರಮುಖರಾದ ಸಾಬು, ಎನ್ಡಿ ಕುಟ್ಟಪ್ಪ, ಜಮುನಾ, ಅನುರಾಧ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.